ಈ ರಾಮುಲವರು ಕಷ್ಟದಲ್ಲಿದ್ದಂಥ ಟೈಮಲ್ಲಿ ಎಷ್ಟು ಸೇವೆ ಮಾಡೋದು ಮರ್ತೋಗಿದಾರೆ. ಅವ್ರು ಹೇಳ್ತಾರೆ 14 ವರ್ಷ ಹಿಂದ್ಗಡೆ ನಾನು ಫಸ್ಟ್ ಮಂತ್ರಿ MP ಆಗಿದ್ದು 2009 2014 14ರಲ್ಲಿ MP ಆದಣ್ಣ. 14ರಲ್ಲಿ MP ಆದಂಥ ಟೈಮಲ್ಲಿ ನಾನು ಪಕ್ಷ ಒಂದು ಸ್ವಂತ ಪಾರ್ಟಿ BSR party ಅಂತ ಕಟ್ಕೊಂಡಿದ್ದಣ್ಣ. ಪ್ರೈಮ್ ಮಿನಿಸ್ಟರ್ 13ರಲ್ಲಿ ಕಟ್ಕೊಂಡಂಥ ಟೈಮಲ್ಲಿ ನಾನು ಬೀದರ್ದಿಂದ ಬೆಂಗಳೂರು ತನಕ ಕೂಡ ಪಾದಯಾತ್ರೆ ಮಾಡಿದೆ, ಸ್ವಾಭಿಮಾನ ಸಲ ಪಾದಯಾತ್ರೆ ಮಾಡಿದೆ. ನಾನು ಬ್ಯಾಕ್ಗ್ರೌಂಡ್ ಅನ್ನು ಹೇಳ್ತಾ ಇದ್ದೀನಿ. ಸ್ವಾಭಿಮಾನ ಸಲ ಪಾದಯಾತ್ರೆ ಮಾಡಿದೆ. ಮಾಡಿದಂಥ ಟೈಮಲ್ಲಿ ಅವತ್ತು ಪ್ರೈಮ್ ಮಿನಿಸ್ಟರ್ ಸಾರ್ ಅವತ್ತು ಇನ್ನ ಘೋಷಣೆ ಆಗಿದ್ದಿಲ್ಲ. ಪ್ರೈಮ್ ಮಿನಿಸ್ಟರ್ ಅಂತೇಳಿ ನಮಗೆ ಮುಂದಿನ NDA prime minister ಅಂತೇಳಿ ಘೋಷಣೆ ಮಾಡಿದ್ದಿಲ್ಲ ನಾನು. ಅವತ್ತು ಗೋವಾದಲ್ಲಿ ರಾಜನಾಥ್ ಸಿಂಗ್ ಅವರು ಏನ್ ಮಾಡಿದ್ರು, ಮುಂದಿನ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಜಿ ಅವರು ಅಂತೇಳಿ 14ರಲ್ಲಿ ಘೋಷಣೆ ಮಾಡಿದ್ರು. ನಾನು 14ರಲ್ಲಿ ಘೋಷಣೆ ಮಾಡಿದಂಥ ಟೈಮಲ್ಲಿ ಅವತ್ತು ನನ್ನ ಪ್ರೈಮ್ ಮಿನಿಸ್ಟರ್ ಸಾಹೇಬರು ಕರೆದ್ರು. ಅವತ್ತು ನಾನು ಯಡಿಯೂರಪ್ಪರು ಇಬ್ಬರು ಕೂಡ ಬೇರೆ ಪಾರ್ಟಿ ಕಟ್ಟಿದ್ದೋಣ. ಯಡಿಯೂರಪ್ಪ ನರೇಂದ್ರ ಮೋದಿಜಿಯವರು ಕರೆದ್ರು, ನೋಡ್ರಿ ರಾಮ್ಲೋರೆ, ನೀವು ಒಳ್ಳೆ ಬ್ಯಾಕ್ವರ್ಡ್ ಲೀಡರ್ ಇದ್ರಿ, ದಯವಿಟ್ಟು ನೀವು ಪಾರ್ಟಿಯನ್ನು ಏನ್ ಕಟ್ಟಿದ್ರೆ ಅದು ನನ್ನ ಸಲುವಾಗಿ ನೀವು ಸ್ಯಾಕ್ರಿಫೈಸ್ ಮಾಡ್ರಿ ಅಂತ ಹೇಳಿ. ಅವತ್ತಿನ ದಿನಗಳಲ್ಲಿ ಯಡಿಯೂರಪ್ಪರು ಕೂಡ ಕರೆದು ನೀವು ನನಗೋಸ್ಕರ ಸ್ಯಾಕ್ರಿಫೈಸ್ ಮಾಡಿ, ಯಡಿಯೂರಪ್ಪರು ಪಾರ್ಟಿ ಮುಚ್ಚಾಕಿದ್ರು, ನನ್ನ ಪಾರ್ಟಿ ಮುಚ್ಚಾಕಿ ಬಿಜೆಪಿ ಮರ್ಜ್ ಮಾಡಿ. ಬಿಜೆಪಿ ಮರ್ಜ್ ಮಾಡಿದ ನಂತರ ಅವತ್ತು ಯಾರಿದ್ರಣ್ಣ ಇವರು, ಯಾರನ್ನ ಇದ್ರಣ್ಣ, ಜನಾರ್ದನ್ ರೆಡ್ಡಿ ಅವರು ಜೈಲಲ್ಲಿದ್ದರು. ಏನಪ್ಪಣ್ಣ, ಅವತ್ತು ಜನಾರ್ದನ್ ರೆಡ್ಡಿ ಜೊತೆಲಿ ಆಲ್ಮೋಸ್ಟ್ ನಾಗೇಂದ್ರ ಅವರು ನಮ್ಮ ಪಾರ್ಟಿಯಲ್ಲಿದ್ದ ಜೈಲಲ್ಲಿದ್ದರು. ಅನೇಕ ಮಂದಿ ಬಳ್ಳಾರಿ ಜಿಲ್ಲೆಯಲ್ಲಿ ಇದ್ದಂಥವ್ರು ಎಲ್ಲರೂ ಜೈಲಲ್ಲಿ ಇದ್ರಪ್ಪ ಅವತ್ತಿನ ಸಂದರ್ಭದಲ್ಲಿ. ಅವತ್ತಿದ್ದಂಥ ಟೈಮಲ್ಲಿ ಪ್ರೈಮ್ ಮಿನಿಸ್ಟರ್ ಸಾಬ್ರ ಹತ್ರ ನಾನು ರಿಕ್ವೆಸ್ಟ್ ಮಾಡಿಕೊಂಡೆ, ಸರ್ ನಮ್ಮ ಪಾರ್ಟಿಗೆ ದೊಡ್ಡ ಅಸೆಟ್ ಇವರೆಲ್ಲ ಕೂಡ, ಪಾರ್ಟಿ ಜನಾರ್ದನ್ ರೆಡ್ಡಿ ಇದು ಬಿಗ್ ಅಸೆಟ್, ಜನಾರ್ದನ್ ರೆಡ್ಡಿನ ಅಷ್ಟು ನಾವು ಒಳಗಡೆ ಇರೋದು ಸರಿಯಲ್ಲ, ಅವ್ನ ಪಾಪ ಬಹಳ ದಿನಗಳ ಕಾಲ. ಇವತ್ತು NDA government, Manmohan Singh ಅವರು ಪ್ರಧಾನಮಂತ್ರಿಗಳು 2018ಕ್ಕಿಂತ ಮುಂಚೆ 14ರಿಂದ 18 ತನಕ ಕೂಡ ಅವತ್ತು NDA government ಇತ್ತು. NDA government ಇದ್ದಂಥ ಟೈಮಲ್ಲಿ ಅವ್ರು ಒಳಗೆ ಸರ್, ಹೆಂಡತಿ ಮಕ್ಕಳು 4.5 ವರ್ಷ ಆಯ್ತು ಜನಾರ್ದನ್ ರೆಡ್ಡಿ ಒಳಗಡೆ ಇದ್ದು, ದಯವಿಟ್ಟು ಬಿಡಿಸ್ರಿ ಅಂದ್ರಿಗಿನ ಅವತ್ತು ಲಾ ಮಿನಿಸ್ಟರ್ ಬಂದು ಅರುಣ್ ಜೇಟ್ಲಿ ಅವರು, ಅರುಣ್ ಜೇಟ್ಲಿ ಅವರು ನಮ್ಮ ಮಧ್ಯೆ ಇಲ್ಲ, ಅನಂತಕುಮಾರ್ ನಮ್ಮ ಮಧ್ಯೆ ಇಲ್ಲ, ಸುಷ್ಮಾ ಸ್ವರಾಜ್ ನಮ್ಮ ಮಧ್ಯೆ ಇಲ್ಲ. ಅವತ್ತು ಪ್ರೈಮ್ ಮಿನಿಸ್ಟರ್ ಸರ್ ಹತ್ರ ಹೋಗಿ ನಾವು ರಿಕ್ವೆಸ್ಟ್ ಮಾಡ್ಕೊಂಡು ಎಲ್ಲ ಕಡೆ ಹೋಗಿ ಕೈಕಾಲು ಬೇಡ್ಕೊಂಡು ಅವ್ರಿಗೆ ಒಳ್ಳೇದಾಗುತ್ತೆ ಅಂತೇಳಿ ನಾವು ಬಯಸಿದಂಥವ್ರಲ್ಲಿ ಅವತ್ತು ಕೂಡ ನನ್ನ ಕನಸು ಮನಸ್ಸಲ್ಲಿ ಕೂಡ ಜನಾರ್ದನ್ ರೆಡ್ಡಿ ಅವರಿಗೆ ಕೆಟ್ಟು ಮಾಡಿ ನನಗೆ ಒಳ್ಳೇದಾಗಬೇಕಂತೇಳಿ ಅವತ್ತು ಕೂಡ ಅನ್ಕೊಂಡಂತನಲ್ಲ.
ಮತ್ತೆ ಏನ್ ಕಾರಣ ಇದು ಸೀಕ್ರೆಟ್ ಮಾಡಕ್ಕೆ?
ಇವತ್ತು ಸಂದರ್ಭ ಬಂದಿದ್ದಕ್ಕೋಸ್ಕರವಾಗಿ ನಾನು ಮಾತಾಡ್ತಾ ಇದ್ದೀನಿ.
ಶ್ರೀರಾಮುಲು, ಏನ್ ಯಾಕೆ ಇದು ಯಾಕೆ ಒಡಕ್ ಬಂತು?
ಇಷ್ಟೊಂದು ರಪ್ಚರ್ ಆಗ್ಲಿಕ್ಕೆ ಏನ್ ಕಾರಣ?
ಅದು ಏನ್
ಮೂಲ ಕಾರಣ ಏನ್ ಸರ್?
ಎಷ್ಟು ರಪ್ಚರ್
ಈಗ
ವೈಮನಸ್ಸು ಆಗ್ಲಿಕ್ಕೆ
ಆಗಿತ್ತು?
ನೋಡಿ
ಮೂಲ ಕಾರಣ ಏನು?
ಬಿಡಿ, ಅವ್ರ ಆರೋಪ ಮಾಡಿದ್ರು ಅಂತ ಹೇಳಿದ್ರು.
ನೋಡಿ ನೋಡಿ, ನಾನು ಸ್ವಲ್ಪ
ನೀವು ಎಂತ ಒಳ್ಳೆ ಗೆಳೆಯರಿದ್ರಿ, ಅಲ್ಲಲ್ಲ, ಗೆಳೆಯರ ಅಂಬದಕ್ಕೆ ನೀವು ಒಂದು ಮಾಡೆಲ್ ಆಗಿದ್ರಿ, ಅಂತವ್ರಿಗೆ ಯಾಕೆ ಬಂತು?
ನಾನು ಕಂಪ್ಲೀಟ್ ಮಾಡ್ತೇನೆ. ನಾನು ಕಂಪ್ಲೀಟ್. ಹಂಗಾಗಿ ಅವತ್ತಿನಿಂದ ಇವತ್ತಿನ ತನಕ ಕೂಡ ನಾನು ಎಲ್ಲರ ಪರವಾಗಿ ಕೆಲಸ ಮಾಡಿದ್ದೀನಿ. ನಾನೇನು ಎಲ್ಲರ ಪರವಾಗಿ ಕೆಲಸ ಮಾಡಿದ್ದ ನಾನೇನು ಸತ್ಯ ಹರಿಶ್ಚಂದ್ರ ನಾನು ಅಲ್ಲ. ನಾನು ಕೂಡ ಪೊಲಿಟಿಕಲ್ ಜೀವನದಲ್ಲಿ ಇವತ್ತು ಎಲ್ಲರೂ ಕೂಡ ಅವತ್ತು ಪಾರ್ಟಿ ಕಟ್ಟಂತ ವಿಚಾರದಲ್ಲಿ ಕೂಡ ಭಾರತೀಯ ಜನತಾ ಪಾರ್ಟಿಯನ್ನು ಅವತ್ತಿನ ಸಂದರ್ಭದಲ್ಲಿ ಕೂಡ ಸುಷ್ಮಾ ಸ್ವರಾಜ್ ಜೊತೆ ಕಟ್ಟಿದೀವಿ. ಎಲ್ಲರೂ ಸಹಕಾರ, ರಾಮ್ಲು ಒಬ್ಬನೇ ಅಲ್ಲ, ರಾಮ್ಲು ಎಲ್ಲರಲ್ಲಿ ಒಬ್ಬನಾಗಿರೋ ಕಾರಣ ಪಾರ್ಟಿ ಎಲ್ಲರೂ ಸೇರಿ ಕಟ್ಟಿದೀವಿ. ಕಟ್ಟಿದ ನಂತರ ಇವತ್ತು ಅವರು ಏನು ಭಿನ್ನಾಭಿಪ್ರಾಯ ಏನಂತ ಹೇಳಿದ್ರೆ, ಅವರು ಎಲ್ಲ ಒಂದು ಕಡೆ ಏನಂತ ಹೇಳಿದ್ರೆ ಜನಾರ್ದನ್ ರೆಡ್ಡಿ ಅವರು ಮೊದಲನೇ ಬಾರಿ ಬಳ್ಳಾರಿಗೆ ಬಂದಿರಿ. ಎಷ್ಟನೇ ವಿಷಯದಲ್ಲಿ ಬಂದ್ರಪ್ಪ ಜನಾರ್ದನ್? ಇಲ್ಲ, ಇದಕ್ಕಿಂತ ಮುಂಚೆ ಬಂದಿದ್ದ.
ಈ ನವೆಂಬರ್ ಫಸ್ಟಿಗೆ.
2016ರಲ್ಲಿ ಬಂದಂಥ ಟೈಮ್ ನಾನು ಮಂತ್ರಿ ಆಗಿದ್ದೆ ಪಣ. ನಾನು ಮಂತ್ರಿ ಆಗಿದ್ದೆ ಅವತ್ತು. ನಾನು ಮಂತ್ರಿ ಆದಂಥ ಟೈಮಲ್ಲಿ ಹೌದಪ್ಪಣ್ಣ?
16ನೇ ಮಂತ್ರಿ ಆಯ್ತು, ನೀವು MP ಇದ್ರೆ ಅವಾಗ?
ಇಲ್ಲಪ್ಪಣ್ಣ, ಇಲ್ಲ ಇಲ್ಲ ಇಲ್ಲ.
14ರಿಂದ.
ಜನಾರ್ದನ್ ರೆಡ್ಡಿ ಅವರು ಮೊನ್ನೆ ಇದಕ್ಕೆ
ಇಲ್ಲ, ಸೋಮಶೇಖರ್ ರೆಡ್ಡಿ, ಸುರೇಶ್ ಬಾಬು ಅವ್ರು ಕಲ್ತ್ಕೊಂಡು ಈ ಕಡೆ ಸಿಟಿನಾಗ ಎಂಟ್ರಿ ಆಗ್ತಾರೆ.
ಅಲ್ಲ, ನಾನು ಮಂತ್ರಿ ಇದ್ದನೇ ಇಲ್ಲಪ್ಪ.
ಇಲ್ಲ ಅನ್ಸುತ್ತೆ ಮೋಸ್ಟ್ಲಿ, ನೋಡಿ.
ಇಲ್ಲ ಇಲ್ಲ. ಎಷ್ಟನೇ ಇಶ್ಯೂ ಅವ್ರು ಬಂದಿರು ಫಸ್ಟ್ ಸರಿ ನಾವೊಂದು 25,000 ಚಳಿಗುರ್ಕಿನಿಂದ ತಗೊಂಬಂದ್ವಿ.
214 ಅಂದ್ರೆ 3-3.5 ವರ್ಷ ಅಂದ್ರೆ 11ಕ್ಕೆ ಹೋಗ್ಯಾರ ಅಂದ್ರೆ 2014ರ ನಂತರ.
ಅಲ್ಲಲ್ಲ ಅಲ್ಲಲ್ಲ, ನಾನು ಹಂಗಲ್ಲ ಹೇಳ್ತಾ ಇರೋದು. ನಾನು ರಾಜೀನಾಮೆ ಕೊಟ್ಟಿದ್ದೆ ಪಣ್ಣ. ರಾಜೀನಾಮೆ ಕೊಟ್ಟ ನಂತರ 2000 ಲೋಕಸಭೆ ಚುನಾವಣೆ ಆದ ತಕ್ಷಣ ರಾಜೀನಾಮೆ ಕೊಟ್ಟ ನಂತರ ಅವತ್ತು ರಾಮುಲೂರು ಉಪಮುಖ್ಯಮಂತ್ರಿ ಹೇಳ್ದೇಳಿ ಘೋಷಣೆ ಮಾಡಿದ್ರು. ಘೋಷಣೆ ಮಾಡಿದಂಥ ಟೈಮಲ್ಲಿ ನಾನು ಯಡಿಯೂರಪ್ಪ ರಾಜೀನಾಮೆ ಮಾಡಿ ಬಂದ್ವಿ. ರಾಜೀನಾಮೆ ಮಾಡಿದ ನಂತರ 109 ಸ್ಥಾನಗಳು ಬಂತು, ಸರ್ಕಾರ ಬಂದಿಲ್ಲ. ಮತ್ತೆ ಎಲ್ಲರೂ ಕಾಂಗ್ರೆಸ್ ಅಲ್ಲಿ
18.
18ರಲ್ಲಿ ಅವತ್ತಿಗೆ ಸರ್ಕಾರ ಬಂದಿತ್ತು. ಜನಾರ್ದನ್ ರೆಡ್ಡಿ ಅವರು ಫಸ್ಟ್ ಟೈಮ್ ಬಳ್ಳಾರಿಗೆ ಬರೋ ಟೈಮಲ್ಲಿ ಸರ್ಕಾರ ಬಂದಿತ್ತಪ್ಪ ನಮ್ದು.
ಇಲ್ಲ, ಅದಕ್ಕಿಂತ ಮೊದಲು
ಅದಕ್ಕಿಂತ ಮೊದಲು ಸಾರಿ, ಇಲ್ಲಿ ನಾನು MLA ಅಂತಿತ್ತಲ್ಲ ಓಟು.
ಒಟ್ಟು ಬಂದು ನೀವೆಲ್ಲ ಸ್ವಾಗತ ಮಾಡಿದ್ರಿ ಜೊತೆಗೆ ನಿಂತು.
ಅವತ್ತು ಭವ್ಯವಾದಂತ ಸ್ವಾಗತವನ್ನು ಮಾಡಿದ್ವಿ. ಅವತ್ತು ಸುಮಾರಾಗಿ ನನಗೆ ಗೊತ್ತಿರೋ ಪರ 25,000 ಮತ್ತು 25,000 ಮಂದಿ ಹತ್ತತ್ರ ಇದ್ವಿ. ನಾವು ಚೇಳಿಗುರುಕಿಂದ ಆಂಧ್ರ ಬಾರ್ಡರಿಂದ ಕರ್ಕೊಂಡ್ಬಂದ್ವಿ. ಕರ್ಕೊಂಡ್ಬಂದಂತ ಟೈಮಲ್ಲಿ ಆಯ್ತಪ್ಪ ಕರ್ಕೊಂಡ್ಬಂದಿದ್ವಿ, ನಾವೆಲ್ಲ ಮಾಡಿದ್ವಿ. ಪುನಃ ಜನಾರ್ದನ್ ರೆಡ್ಡಿ ಅವರು ಮೊನ್ನೆ ಬಂದಂತ ಅವ್ರ ಆರೋಪಣೆ ಏನಂದ್ರೆ, ಜನಾರ್ದನ್ ರೆಡ್ಡಿ ಅವರು ಮೊನ್ನೆ ಬಂದಂತ ಟೈಮಲ್ಲಿ ರಾಮುಲು ಬಂದಿಲ್ಲ ಅನ್ನೋಂಥದ್ದು ಅವ್ರ ಕೋಪ.
ಮೊನ್ನೆ ಬರ್ತ್ಡೇ
ಅಲ್ಲಿ ಬರ್ತ್ಡೇ ಆಗಲ್ಲಪ್ಪಣ್ಣ, ಮೊನ್ನೆ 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 ಪರ್ಮಿಷನ್ ಸಿಕ್ತಲ್ಲಪ್ಪಣ್ಣ, ಆ ಪರ್ಮಿಷನ್ ಸಿಕ್ಕಂತ ಟೈಮಲ್ಲಿ ಬಳ್ಳಾರಿಯಲ್ಲಿ ರಾಮುಲು ಬಂದಿಲ್ಲ ಅನ್ನೋದು ಕೋಪ.
ಮೊನ್ನೆ ಬಳ್ಳಾರಿ.
ರಾಮುಲವರು ಬಂದಿಲ್ಲ ಅನ್ನೋಂಥ ಕೋಪ ನಮ್ಗೆ. ಯಾಕಂದ್ರೆ ನೋಡ್ರಿ, ಅವರು ಒಂದು ಪಾರ್ಟಿ ಕಟ್ಟಿಬಿಟ್ಟಾರೆ, ನಾವೊಂದು ಪಾರ್ಟಿ ಕಟ್ಟಿದ್ವಿ. ಅವ್ರ ಪಾರ್ಟಿ ಕಟ್ಟಿನಂದ್ರೆ ಪಾರ್ಟಿನ ಮರ್ಜು ಮಾಡಿದಾರೆ, ಪಾಪ ಅವ್ರದೇ ಆದಂಥ ಬೆಂಬಲ ಇರ್ತಾರೆ. ಮತ್ತೆ ಮರುದಿನ ಹೋಗಿ ಹೂವಿನ ಗುಚ್ಚು ಕೊಟ್ಟು ಅಲ್ಲಪ್ಪ ಜನಾರ್ದನ್ ರೆಡ್ಡಿ ಅವ್ರು ನೀವು ಬಂದಿದ್ದಕ್ಕೋಸ್ಕರ ಸ್ವಾಗತ ಅಂತ ಹೇಳ್ತಿದ್ವಿ. ಅಷ್ಟು ಅರಾತೂರಿಯಲ್ಲೇ ಜನಾರ್ದನ್ ರೆಡ್ಡಿ ಅವರು ಪತ್ರಿಕೆ ಹೇಳಿಕೆ ಮಾಡ್ತಾನೆ. ನೋಡ್ರಿ ಎಷ್ಟು ದೊಡ್ಡ ಮನುಷ್ಯ, ಎಷ್ಟು ಸಣ್ಣತನ ನೋಡ್ತಾನೆ. ಆ ಪತ್ರಿಕೆ ಹೇಳಿಕೆಯನ್ನು ಮಾಡಿ ಜನಾರ್ದನ್ ರೆಡ್ಡಿ ಅವರು ಹೇಳ್ತಾರ, ರಾಮ್ಲವ್ರು ಯಾಕೆ ಬಂದಿಲ್ಲ ಅಂದ್ರೆ ನೀವೆಲ್ಲ ಕೇಳ್ತೀರಿ, ರಾಮ್ಲು ನೀವೇ ಸಾಕ್ಷಿ, ರಾಮ್ಲವ್ರು ಯಾಕೆ ಬಂದಿಲ್ಲ ಅಂತ ಹೇಳಿದ್ರೆ ಹೇಳ್ಬೋದಿತ್ತು, ರಾಮ್ಲವ್ರಿಗೆ ಏನೋ ಕೆಲಸ ಇದೆ ಬಿಡ, ಅವ್ನು ಯಾಕೋ ಏನೋ ಬಂದಿಲ್ಲ ಅಂದು. ರಾಮ್ಲವ್ರಿಗೆ ಕಾಯಿಲೆ ಇದೆ, ಭಯಂಕರ ಕಾಯಿಲೆ ಇದೆ, ಹೇಳಲಾರ್ದಂತ ಕಾಯಿಲೆ ಅಲ್ರಿ.
ಹೇಳಲಾರ್ದಂತ ಕಾಯಿಲೆ,
ಅವ್ನು ಹೆಂಗ್ ಮಾತಾಡ್ತಾನ್ರಿ, ಹೇಳಲಾರ್ದಂತ. ನನ್ನ ಮನೇಲಿ ಕುಟುಂಬಸ್ಥರು ನಾವು ಕೊಟ್ರು, ನಾನು ಬೇಕಾದಂತ, ನಾನು ರಾಮುಲು ಅಂದ್ರೆ ಸಣ್ಣ ಮನುಷ್ಯ ನೋಡಿ, ಬೀದರಿಂದ ಫೋನ್ ಮಾಡ್ತಾರೆ, ಏ ರಾಮ್ಲವ್ರು ಚಲೋ ಇಲ್ಲ ಅಂತಲ್ರಿ, ರಾಮ್ಲವ್ರು ಚಲೋ ಇಲ್ಲ ಅಂತಲ್ರಿ, ರಾಮ್ಲವ್ರು ಚಲೋ ಇಲ್ಲ ಅಂತಲ್ರಿ. ಅವ್ರು ಎಲ್ಲರೂ ಫೋನ್ ಮಾಡ್ತಾರೆ, ಏ ಜನಾರ್ದನ್ ರೆಡ್ಡಿ ಹೇಳ್ಬಿಟ್ಟು ರಾಮ್ಲವ್ರು ಚಲೋ ಇಲ್ಲ ಅಂತ ಅಂದೇಳಿ. ಆ ರೀತಿ ಬಹಿರಂಗವಾಗಿ ಅದು ಕೂಡ ಏನ್ ಹೇಳ್ತಾನ, ಅಂತ ಕಾಯಿಲೆ ಐತೆ, ಅಂತ ಕಾಯಿಲೆ ಇದೆ, ಜನರ ಮಧ್ಯೆ ಬಂದ್ರೇನೆ ಅದು ತೊಂದರೆ ಆಗ್ತದಂತೆ.
ಭಯಂಕರ ಕಾಯಿಲೆ.
ಅದು ಆತ ಕೂಡ ಹೇಳ್ತಾ ಹೇಳ್ತಾ ಮತ್ತೆ ಸಸ್ಪೆನ್ಸ್ ಅದ್ರಲ್ಲಿ ಕೂಡ ಸುಳ್ಳಿನ ಕೋಟೆ. ಮುಂದಕ್ಕೆ ಆ ಕಾಯಿಲೆ ಬಗ್ಗೆ ನಾನು ವಿವರಿಸ್ತೀನಿ ಅಂತ. ನೋಡ್ರಿ ಎಷ್ಟು ಬುದ್ಧಿವಂತ ಇದ್ದಾನೆ ಅವನು, ನೋಡ್ರಿ.
ಬಟ್ ಒಂದು ಆರೋಪ ಇದೆ.
ಅಲ್ಲಲ್ಲ, ಒಂದು ನಿಮಿಷ, ಸಿ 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 ನಾನು ಈ ರೀತಿ ಆದ್ಮೇಲೆ ನನಗೆ ತುಂಬಾ ನೋವಾಯ್ತು. ಇವತ್ತು ರಾಮ್ಲೂರ್ ಬಂದಿಲ್ಲ ಅಂತ ಹೇಳಿದ್ರೆ, ಬೇರೆ ಕೆಲಸದಿಂದ ಬಂದಿಲ್ಲ ಅಂದ್ರೆ ಮರುದಿನ ಹೋಗಿ ನಾವೆಲ್ಲರೂ ಕೂಡ, ನಾನು ಬಹಳ ಮಂದಿಗೆ ಹೇಳಿದ್ದೆ ಹೋಗಿ ಮರುದಿನ ಹೋಗಿ ಊನರ್ ಅಂದ ತಕ್ಷಣ ನನಗೆ ಎಷ್ಟು ಅರ್ಥ ಆಗಿರ್ಬೋದು ಲೆಕ್ಕ ಮಾಡಿ. ಅದು ಕಾಯಿಲೆ ಬಗ್ಗೆ ಅಂದ್ರೆ ನನ್ನಷ್ಟು ಆರೋಗ್ಯವಂತರಾಗಿ ಅಲ್ರಿ, ನನ್ನಷ್ಟು ಓಡಕ್ಕಾಗುತ್ತೆ, ನನ್ನಷ್ಟು ಶರೀರ ಮೇಂಟೈನ್ ಮಾಡೋಕ್ಕಾಗುತ್ತೆ, ನನ್ನಷ್ಟು ಬೆಳಿಗ್ಗೆ ಎದ್ದೊಳಿ ಪೂಜೆ ಮಾಡೋಕ್ಕಾಗುತ್ತೆ, ನನ್ನಲ್ಲಿ ಎದರಲ್ಲಿ ಸಾಟಿ ಆಗ್ತಾರ್ರಿ ಅವರು ನನ್ನ ಆರೋಗ್ಯ ವಿಚಾರದಲ್ಲಿ.
ಅಂದ್ರೆ ಸಂಡೂರು ಎಲೆಕ್ಷನ್ ಮುಂಚೆ ಬಂದಿದೆ.
ಅಲ್ಲಿ ಒಂದ್ ನಿಮಿಷ ಬಣ್ಣ. ಇವತ್ತು ಆ ರೀತಿ ಹೇಳಿದ್ಮೇಲೆ ಮನುಷ್ಯನಿಗೆ ಅರ್ಥ ಆಗುತ್ತೆ. ಅಂದ್ರೆ ರಾಮ್ಲು ಮಾಮೂಲಪ್ಪ ಒಂದು ಬಳ್ಳಾರಿಗೆ ಏನೋ ಅವ್ನು ex-MLA ex minister ಅಂದ್ರೆ ಎಲ್ಲ ಕಡೆ ಕೂಡ ನಂದೇ ಆದಂತ ಬೆಂಬಲ ಇದ್ದಾರ. ಎಲ್ಲರೂ ಫೋನ್ ಮಾಡಿದ್ರು ಫೋನ್ ಮಾಡಿದ್ರು ಫೋನ್ ಮಾಡಿದ್ರು, ಅವ್ನ ಬಾಯಿ ಯಾರು ಮುಚ್ಚಿಸ್ತಾರ? ಅವನ ಬಾಯಿ ಯಾರು ಮುಚ್ಚಿಸಲ್ಲ. ಯಾಕಂದ್ರೆ ಸುಳ್ಳಿನ ಮೇಲೆ ಕೋಟೆ ಇಟ್ಕೊಂಡು ಬಂದ ಅವನು. ಅವನ ಬಾಯಿ ಯಾರು ಮುಚ್ಚಿಸಕ್ಕಾಗುತ್ತೆ? ಅವನು ಇವತ್ತು ಕೂಡ ಬಿಡಲ್ಲ. ಆ ಚಾಳಿ ಎಲ್ಲದೇನಪ್ಪ ಎಲ್ಲರನ್ನ ಮುಗಿಸ್ಬೇಕು, ಮುಗಿಸಂತ ಪ್ರಯತ್ನ. ರಾಜಕಾರಣದಲ್ಲಿ ಯಾರು ಮುಗಿಸ್ಬೇಕಾದ್ರೆ ಜನ ಮುಗಿಸ್ಬೇಕಾಗಿದೆ. ಅವತ್ತು ನನಗೆ ಸಿಟ್ಟು ಬಂದಿರೋಂಥದ್ದು ನಿಜ. ಅವನೇನ ಆಕಸ್ಮಿಕವಾಗಿ ದೊಡ್ಡ ಮನುಷ್ಯನಾಗಿ ಇಲ್ಲಪ್ಪ ರಾಮ್ಲು ನೀನು ಆರೋಗ್ಯ ಸರಿ ಇಲ್ಲ ಅನ್ನೋದಕ್ಕಿಂತ ಇಲ್ಲಪ್ಪ ಏನೋ ಬಿಜಿ ಇದೆ ಬಂದಿಲ್ಲ ಅಂದ್ರೆ ಬಹಳ ದೊಡ್ಡ ಮನುಷ್ಯ ಆಗ್ತಿದ್ದ ಅವನು.
ಸರ್, ಆ ಸಣ್ಣ ಇದು ಮನಸ್ಸಿನಿಂದ ಇಷ್ಟೆಲ್ಲ ದೊಡ್ಡ ಅವಾಂತರ ಆಯ್ತಾ?
ಅಣ್ಣ ಅಣ್ಣ ಸಣ್ಣ ಸಣ್ಣ ಮನಸ್ಸನ್ನದನ ಅಣ್ಣ ನೋಡೋಣ, ಮನಸ್ಸಲ್ಲಿ ಒಬ್ಬ ಅಣ್ಣ ತಮ್ಮಂದ್ರಾಗಿರ್ಬೋದು, ಸ್ನೇಹಿತರಾಗಿರ್ಬೋದು, ಆ ಮನಸ್ಸು ಸ್ಪರ್ಧೆ ಬರಕ ವೈಮನಸ್ಯ ಬರ್ಲಿಕ್ಕೆ ಎಷ್ಟು ಕಾರಣ? ಒಂದು ಒಂದು ಸಣ್ಣ ಅಣ್ಣ ಅಣ್ಣ ನಾವು ಎಲ್ಲನೂ ಒಂದು ಕಡೆ ಈ ಹಾಲಲ್ಲಿ ಸ್ವಲ್ಪ ಹುಳಿ ಹಾಕಿದ್ರೆ ಕೆಟ್ಟ ಹೋಗ್ತತ್ತಲ್ಲಪ್ಪ, ಮೊಸರಲ್ಲಿ ಹಾಲಲ್ಲಿ.
ಬಟ್ ಇಂಥ ಒಂದು ಸಣ್ಣ ಕಾರಣ
ಸರ್, ಈಗ ನಿಮ್ಮಿಂದ ಅವ್ರು ಬೆಳೆದ್ರ ಶ್ರೀರಾಮುಲವ್ರೆ?
ನೀವು ಬರ್ದೇ ಇರೋದೇ ದೊಡ್ಡ.
ಅಲ್ಲಲ್ಲ ಅಲ್ಲ ನಾ ರೀ, ನಾನು ಹೇಳಕ್ ನಾನು ಅಲ್ರಿ ಮಹೇಂದ್ರಣ್ಣ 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 ನೋಡೋಣ, ನನ್ನಿಂದ ಅವರು ಬೆಳೆಯಕ್ಕಾಗಲ್ಲ, ಅವರಿಂದ ನಾನು ಬೆಳೆಯಕ್ಕಾಗಲ್ಲ ಅಣ್ಣ.
ಅಣ್ಣ, ನಿಮ್ಮಿಂದ ಅವ್ರು ಬೆಳೆದ್ರ? ಅಲ್ಲ, ಅವ್ರು ಹೇಳ್ತಾ ಇದ್ದಾರೆ.
ಇದು this is a democratic country ಅಣ್ಣ. ಅಣ್ಣ ಜನರು ಪ್ರತಿನಿಧಿಸುವಂತ ಈ ದೇಶ ಅಣ್ಣ. ದೇಶದಲ್ಲಿ ಯಾರು ಯಾರು ನಿಂದ ಬೆಳೀತಾರೆ? ನನ್ನಿಂದ ಜನಾರ್ದನ್ ರೆಡ್ಡಿ ಬೆಳೆದಾರೆ ಅಂದ್ರೆ ನಾನು ಕೆರೆ ಹತ್ರ ಹೊಡಿತಾರೆ ನಾಳೆ. ನಾನು ಜನಾರ್ದನ್ ರೆಡ್ಡಿ ಅವರು ನನ್ನ ಅವರಿಂದ ಬೆಳೆದೀನಿ ಅಂದ್ರೆ ಜನರು ಯಾರು ಒಪ್ಪಲ್ಲಪ್ಪ ಅಣ್ಣ.
ಬಟ್ ಈಗ ಅವ್ರು ಹೇಳ್ತಿದಾರಲ್ಲ, ನನ್ನಿಂದ ರಾಮುಲು ಬೆಳೆದ್ರು ಅಂತ ಹೇಳ್ತಿದ್ದಾರೆ.
ಅಲ್ಲ, ಅವ್ರ ಅಂತರ್, ಅವ್ರಿಗೆ ಸ್ವಭಾವ, ಅವ್ರ ನೇಚರ್ ಅಲ್ಲ ಅಲ್ರಿ.
ಯಾಕೆಂದ್ರೆ ನೀವೊಬ್ಬ ಸೇಫ್ ಗಾರ್ಡ್ ಆಗಿ ಅವ್ರ ಆಕ್ಟಿವಿಟಿ.
ಅವರು ಹಳೆ ರೆಕಾರ್ಡ್ಸ್ ತೆಗೆದು ನೋಡ್ರಿ, ಒಂದ್ ನಿಮಿಷ ಅಣ್ಣ ಮಹೇಂದ್ರ, ಹಳೆ ರೆಕಾರ್ಡ್ಸ್ ನೋಡ್ರಿ ಅಣ್ಣ, ಹಳೆ ರೆಕಾರ್ಡ್ಸ್ ತೆಗೆದು ನೋಡ್ರಿ. ಬಿಜೆಪಿ ಸರ್ಕಾರ ಬಂದಿದೆ ನನ್ನಿಂದ ಅಂತಾನ, ಪ್ರೈಮ್ ಮಿನಿಸ್ಟರ್ ಆಗಿದೆ ನರೇಂದ್ರ ಮೋದಿಜಿಯವರು ನನ್ನಿಂದ ಅಂತಾನ, ನಾಳೆ ಈ ಪಾರ್ಟಿ ಮತ್ತೆ ಪುನಃ ಅಧಿಕಾರಕ್ಕೆ ಬರ್ಲಿ ನನ್ನಿಂದ ಅಂತಾನ. ಅವ್ರ ನೇಚರ್, ಆ ನೇಚರ್ದಲ್ಲಿ ಅವ್ರನ್ನ ಎಲ್ಲಿ ಕೂಡ ನೋಡ್ರಿ, ಜನಾರ್ದನ್ ರೆಡ್ಡಿ ಅವರು ಮಾತು ಬಲ್ಲ, ಮಾತಿನ ಬಲ್ಲ ಏನಂತಾರ್ರಿ, ಆ ರೀತಿ ಮಾತು ಬಲ್ಲವನಿಗೆ ಅಪಾಯ ಇಲ್ಲ, ತೊಂದರೆ ಇಲ್ಲ ಅನ್ನಂತ ರೀತಿಯಲ್ಲಿ ಜನಾರ್ದನ್ ರೆಡ್ಡಿ ಅವರು ಆ ಎನೋಬಲ್ ಕಂಪನಿ ಕಟ್ಟಿದ್ದಾರೆ.
ಮಾತು ಬಲ್ಲವನಿಗೆ ಅಪಾಯವಿಲ್ಲ, ಅಪಾಯವಿಲ್ಲ.
ಆ ಕಂಪನಿಯಲ್ಲಿ ಮಾತಾಡಿ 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 ದಿನನಿತ್ಯ ಅವ್ರು ಏನ್ ಚಾಳಿ ಏನಂದ್ರೆ ಎಲ್ಲ ಬಂದಂತವ್ರನ್ನ ಇನ್ಸೂರೆನ್ಸ್ ಕಟ್ಟಿಸ್ಬೇಕಂದ್ರೆ ಎಲ್ಲರ ಹತ್ರ ಮಾತಾಡ್ಲೇಬೇಕಾಗುತ್ತೆ ರೀ. ಮಾತಾಡಿ ಮಾತಾಡಿ ಅಭ್ಯಾಸ ಆಗಿ ರಾಜಕಾರಣದಲ್ಲಿ ಕೂಡ ಮಾತಾಡಿದ್ರೆ ಯಾವ್ದು ಸತ್ಯ ಯಾವ್ದು ಸುಳ್ಳು ಅಂತೇಳಿ ಅರ್ಥ ಮಾಡ್ಕೊಂಡಂತ ಮಂದಿದಾರ್ರಿ. ಹಂಗಾಗಿ ಇವತ್ತು ರಾಜಕಾರಣದಲ್ಲಿ ಹಂಗೆ ನಡೆಯಲ್ರಿ, ಯಾವತ್ತು ಕೂಡ ಯಾರು ಮುಚ್ಚು.
ಸರ್, ಈಗ
ಶ್ರೀರಾಮುಲು.
ಅವತ್ತು ಅವರೆಲ್ಲ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.